Hi everyone, welcome back to my channel. Pregnancy ಟೈಮಲ್ಲಿ ಎಲ್ಲರಿಗೂ ಸುಮಾರು ತೊಂದರೆಗಳು ಕಾಡುತ್ತೆ. ಅದರಲ್ಲಿ ಕೂದಲು ಉದುರೋದಾಗಿರ್ಬಹುದು ಅಥವಾ ಬ್ಲಡ್ ಕಡಿಮೆ ಆಗ್ತಾ ಇರುತ್ತೆ, ಒಬ್ಬೊಬ್ಬರಿಗೆ ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ನನಗೆ ಏನಾಯ್ತು ಅಂತಂದರೆ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಇರಲಿಲ್ಲ. ವೆಜಿಟೇಬಲ್ಸು, ಫ್ರೂಟ್ಸು ಹಾಗೆ ಟ್ಯಾಬ್ಲೆಟು ಎಲ್ಲ ರೀತಿ ಟ್ರೈ ಮಾಡಿದ್ರೂ blood improv ಆಗಲೇ ಇಲ್ಲ. ಕೊನೆಗೂ ಕೂಡ ಸ್ಟಾರ್ಟಿಂಗಲ್ಲಿ ನನ್ನ HB ಎಷ್ಟಿತ್ತು ಅಂತಂದರೆ 13 ಇತ್ತು. ಆಫ್ಟರ್ 9 ಮಂತ್ ಆಗೋದ್ರೊಳಗೆ ನಂದು 9ಗೆ ಬಂದ್ಬಿಡ್ತು. ಆಲ್ಮೋಸ್ಟ್ 9 ಇತ್ತು ನಂದು. ಡಿಲ್ವರಿ ಆದಾಗಲೂ ಕೂಡ ನಂದು ಅಷ್ಟೇ ಇದ್ದಿದ್ದು. ಆದರೆ ಡಿಲಿವರಿ ಆದಮೇಲೆ ಕೆಲವೊಂದು ಆಹಾರಗಳನ್ನ ನಮ್ಮಮ್ಮ ಕೊಡ್ತಾ ಬಂದರು ಬೇರೆ ಬೇರೆ ರೀತಿ. ಆ ರೀತಿ ಮಾಡೋದು ಸ್ಟಾರ್ಟ್ ಆದಮೇಲೆ ನನ್ನ HB ಜಾಸ್ತಿ ಆಯಿತು. ನನಗೆ ಏನೆಲ್ಲ ಹೆಲ್ಪ್ ಆಯಿತು ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡೆ. ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು ಅನ್ನೋದ್ರಿಂದ ಫಸ್ಟಿಗೆ ಡಾಕ್ಟ್ರು ಕೊಡೋ ಟ್ಯಾಬ್ಲೆಟ್ನ ಮಿಸ್ ಮಾಡದೆ ತೊಗೊಬೇಕಾಗುತ್ತೆ. ಅದನ್ನು 3 ಮಂತ್ಸ್ ಅಥವಾ 6 ಮಂತ್ವರೆಗೂ ತೊಗೊಂಡ್ರೂ ಪರವಾಗಿಲ್ಲ. ನೆಕ್ಸ್ಟು ನನಗೆ ಹೆಲ್ಪ್ ಮಾಡಿದ್ದು ಅಂದರೆ ಚಟ್ನಿ ಪುಡಿಗಳು. ಚಟ್ನಿ ಪುಡಿಗಳಂತೂ ತುಂಬಾ ಹೆಲ್ಪ್ ಮಾಡ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮಮ್ಮ ಒಂದು 3-4 ಥರದ ಚಟ್ನಿ ಪುಡಿಗಳ್ನ ಮಾಡಿಟ್ಕೊಂಡಿರ್ತಿದ್ರು. ದಿನಕ್ಕೆ ಒಂದು ಸ್ಪೂನಾದರೂ ಈ ಚಟ್ನಿ ಪುಡಿಗಳ್ನ ನನಗೆ ಹಾಕಿ ಕೊಡ್ತಾಯಿದ್ರು. ಅದು ಯಾವ್ಯಾವ ಅಂತ ಅಂದರೆ ನನಗೆ ಕರಿಬೇವಿನ ಚಟ್ನಿ ಪುಡಿ ಆಗಿರ್ಬೋದು, ದೊಡ್ಡಪತ್ರೆ ಚಟ್ನಿ ಪುಡಿ ಆಗಿರ್ಬೋದು, ವಿಟಮಿನ್ ಸೊಪ್ಪಿನ ಚಟ್ನಿ ಪುಡಿ ಆಗಿರ್ಬೋದು, ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಈ ರೀತಿ ಚಟ್ನಿ ಪುಡಿಗಳ್ನ ಮಾಡಿಟ್ಕೊತಿದ್ರು. ಹಾಗೆ ಹಾಗಲ್ಕಾಯ್ದು ಕೂಡ ಮಾಡಿಟ್ಕೊಂಡಿರ್ತಿದ್ರು. ಇದನ್ನು ಡೈಲಿ ಒಂದು ಸ್ಪೂನ್ ಯಾವುದಾದ್ರೂ ಅಂದರೆ ದೋಸೆ ಜೊತೆ ಆಗಿರಬಹುದು ಅಥವಾ ಅನ್ನದ ಜೊತೆ ಆಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಾಗಿ ಕೊಡ್ತಾಯಿದ್ರು. ಬೇಳೆಗಳನ್ನ ಹಾಕ್ದಲೇ ಯಾವ ರೀತಿ ಈ ರೀತಿ ಚಟ್ನಿ ಪುಡಿಗಳನ್ನ ಬಾಣಂತಿಯರಿಗೆ ಕೊಡ್ತಿರ್ತಾರಲ್ಲ, ಆ ರೆಸಿಪಿ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಚಟ್ನಿ ಪುಡಿಗಳು ಅಷ್ಟೇ ತುಂಬಾ ಹೆಲ್ಪ್ ಮಾಡುತ್ತೆ blood improv ಮಾಡೋದಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು ನನಗೆ ಕರ್ಬೇವಿನ ಪೌಡರ್ನ ಮಾಡಿಟ್ಕೊಂಡಿರ್ತಿದ್ರು ನಮ್ಮಮ್ಮ. ಈ ರೀತಿ ಪೌಡರ್ನ ಈ ರೀತಿ ಹೇಗೆ ಮಾಡೋದು ಅಂತ ಅಂದರೆ ಬಿಸಿಲಲ್ಲಿ ಒಣಗಿಸ್ತಾ ಇರಲಿಲ್ಲ, ತವಾದ ಮೇಲೆ ಕರ್ಬೇವಿನ ಎಲೆನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಡ್ರೈ ಆಗೋ ರೀತಿ ಮಾಡಿ ಅದನ್ನು ಪೌಡರ್ ಮಾಡಿಟ್ಕೊಂಡಿರ್ತಿದ್ರು. 1 ಮಂತ್ ಆದಮೇಲೆ ನಮಗೆ ಮುದ್ದೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಮುದ್ದೆ ಕೊಡೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ರೀತಿ ಮಜ್ಜಿಗೆಗೆ 1 ಸ್ಪೂನಷ್ಟು ಈ ರೀತಿಯ ಕರ್ಬೇವಿನ ಪೌಡರ್ನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನಾವು ಅನ್ನ ಮಾಡಿರ್ತಿದ್ವಲ್ಲ, ಅನ್ನದೊಳಗೆ ಮಜ್ಜಿಗೆ ಇಟ್ಟಿದ್ದ ಲೋಟನ ಇಟ್ಬಿಟ್ಟು ನನಗೆ ಮಜ್ಜಿಗೆ ಕೊಡ್ತಾಯಿದ್ರು. ಇದು ಕೂಡ ತುಂಬ ಹೆಲ್ಪ್ ಮಾಡ್ತು ನನಗೆ. ಕೂದಲುದ್ರೋದು ಇದರಿಂದ ಕಡಿಮೆ ಆಯಿತು. ಯಾಕಂದರೆ ಕರಿಬೇವು ತುಂಬಾ ಹೆಲ್ಪ್ ಮಾಡುತ್ತೆ ಕೂದಲುದ್ರೋ ಸಮಸ್ಯೆಗಾಗಿರ್ಬೋದು, ಹಾಗೆ ಬ್ಲಡ್ ಇಂಪ್ರೂವ್ಮೆಂಟ್ಗಾಗಿರ್ಬೋದು, ತುಂಬಾ ಹೆಲ್ಪ್ ಮಾಡುತ್ತೆ ಕರಿಬೇವಿನ ಸೊಪ್ಪು. ಹಾಗೆಯೇ ಹಾಕೋದ್ರಿಂದ ಸ್ವಲ್ಪ ಮಟ್ಟಿಗೆ ನಾವು ತಿನ್ಬೋದು, ಆದರೆ ಈ ರೀತಿ ಪೌಡರ್ ಮಾಡಿಟ್ಕೊಂಡು ಈ ರೀತಿ ಕುಡಿಯೋದ್ರಿಂದ ನಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಈ ರೀತಿ ಒಂದು ಲೋಟ ಮಜ್ಜಿಗೆನ ಮಧ್ಯಾಹ್ನದೊತ್ತು ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆನ ಕೊಡ್ತಾಯಿದ್ರು.
ಇದು ಕೂಡ ಅಷ್ಟೇ ನಿಮ್ಮ ಆರೋಗ್ಯಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನನಗೆ ರಾಗಿನ ಕೆಲವೊಬ್ಬರು ಕೊಡೋದಿಲ್ಲ ಬೇಗ, ಆದರೆ ರಾಗಿನ ನನಗೆ ಬೇಗನೆ ಕೊಟ್ಟರು ನಮ್ಮಮ್ಮ. ನನಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಈ ರೀತಿ ತೆಳ್ಳಗೆ ರಾಗಿ ಮುದ್ದೆ, ರಾಗಿ ದೋಸೆ ಮಾಡಿಕೊಡೋದು ಸ್ಟಾರ್ಟ್ ಮಾಡಿದ ಮೇಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಕಡಿಮೆ ಆಗ್ತಾ ಹೋಯಿತು. ಜೊತೆಗೆ ಮೂಳೆಗಳು ಗಟ್ಟಿಯಾಗೋದಕ್ಕೆ, ಮಕ್ಕಳಿಗೂ ಅಷ್ಟೇ ಮೂಳೆಗಳು ಗಟ್ಟಿಯಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿ ರಾಗಿ ಮುದ್ದೆ ಆಗಿರ್ಬೋದು ತೆಳ್ಳಗೆ ಮಾಡಿಸ್ಕೊಂಡು ತುಪ್ಪ ಹಾಕಿ ನನಗೆ ಕೊಡ್ತಾಯಿದ್ರು ಹಸಿ ಬಜ್ಜಿಗಳಿಗೆ. ಜೊತೆಗೆ ರಾಗಿ ದೋಸೆನ ಮಾಡಿಕೊಡ್ತಾಯಿದ್ರು. ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹಾಲು ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನನಗೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಅಷ್ಟೇ ಬ್ಲಡ್ ಇಂಪ್ರೂವ್ಮೆಂಟ್ಗೆ ತುಂಬಾ ಒಳ್ಳೆಯದು. ಈ ನುಗ್ಗೆ ಸೊಪ್ಪಿಂದ ಚಟ್ನಿ ಪುಡಿ ಮಾಡಿ ಇಟ್ಕೊಂಡಿರ್ತಿದ್ರು. ಜೊತೆಗೆ ಬೆಳ್ಳುಳ್ಳಿ ಮತ್ತು ತುಪ್ಪ ಹಾಕಿ ಈ ರೀತಿ ರೈಸ್ ಮಾಡಿಟ್ಕೊಡ್ತಾಯಿದ್ರು. ನುಗ್ಗೆ ಸೊಪ್ಪು ಅಷ್ಟೇ, ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಮಗುವಿಗೂ ಕೂಡ ಹಾಲು ಇಂಪ್ರೂವ್ ಆಗುತ್ತೆ. ಇದರಿಂದ ರೈಸ್ ಮಾಡಿ ಆ ರೀತಿ ಕೂಡ ನೀವು ಸೇವನೆ ಮಾಡ್ಬೋದು. ಜಾಸ್ತಿ ಬೆಳ್ಳುಳ್ಳಿ ಹಾಕ್ಬಿಟ್ಟು, ಮೆಣಸು ಹಾಕ್ಬಿಟ್ಟು, ತುಪ್ಪ ಹಾಕಿ ಒಗ್ಗರಣೆ ಮಾಡಿ ಪೌಡರ್ ಮಾಡಿಟ್ಕೊಂಡಿರ್ತಿದ್ವಲ್ಲ ನುಗ್ಗೆ ಸೊಪ್ಪು, ಅದನ್ನು ಹಾಕಿ ಕೊಡ್ತಾಯಿದ್ರು. ಅದ್ರ ಜೊತೆಗೆ ಮೆಂತ್ಯನೂ ಅಷ್ಟೇ ನಿಮಗೆ ಸ್ಟ್ರೆಂತ್ ಬರೋದಕ್ಕೆ, ಜೊತೆಗೆ ಹೆಲ್ತಿಯಾಗಿರೋದಕ್ಕೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ನಿಮಗೆ ಮೆಂತ್ಯ ತುಂಬಾ ಉಪಯೋಗ ಆಗುತ್ತೆ. ಮೆಂತ್ಯ ಮತ್ತು ಅಕ್ಕಿನ ತೊಳೆದ್ಬಿಟ್ಟು ಒಣಗಾಕಿ ಅದನ್ನು ಪೌಡರ್ ಮಾಡಿಟ್ಕೊಂಡು ದೋಸೆ ಕೂಡ ಬಿಟ್ಕೊಡ್ಬಹುದು. ಆ ರೀತಿ ಮಾಡಿಕೊಡ್ತಾಯಿದ್ರು. ಅದ್ರ ಜೊತೆಗೆ ನೀವು ಬೇಕಿದ್ದರೆ ಮೆಂತ್ಯ ಮುದ್ದೆನ ಮಾಡಿಸ್ಕೊಂಡು ತಿನ್ಬೋದು, ಅಥವಾ ಪೌಡರ್ ಮಾಡಿಟ್ಕೊಂಡು ನಿಮ್ಮ ಎಲ್ಲ ಆಹಾರಗಳಿಗೂ ಕೂಡ ಹಾಕಿ ಅದನ್ನು ಕೂಡ ಸೇವನೆ ಮಾಡ್ಬೋದು. ಅದ್ರ ಜೊತೆಗೆ ಒಂದಲ್ಗ ಆಗಿರ್ಬೋದು, ದಾಗಡಿ ಸೊಪ್ಪಾಗಿರ್ಬೋದು, ಗಣಕೆ ಸೊಪ್ಪಾಗಿರಬಹುದು, ನಾರಬಳ್ಳಿ ಸೊಪ್ಪಾಗಿರಬಹುದು, ಮೆಂತ್ಯ ಸೊಪ್ಪಾಗಿರ್ಬೋದು, ಹಾಗೆ ಸಬ್ಸಿಗೆ ಸೊಪ್ಪು. ಹೆಚ್ಚಾಗಿ ಈ ರೀತಿ ಸೊಪ್ಪುಗಳಲ್ಲಿ ಬಜ್ಜಿಗಳನ್ನ ಮಾಡಿ ಕೊಟ್ಟರೆ ಅದು ಕೂಡ ನಿಮಗೆ ಹೆಲ್ತಿಗೆ ಒಳ್ಳೆಯದು. ಜೊತೆಗೆ ಬ್ಲಡ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ, ಜೊತೆಗೆ ಕೂದಲುದುರೋ ಸಮಸ್ಯೆಗೆ, ಹಾಗೆ ನರಗಳೆಲ್ಲ ವೀಕ್ ಆಗಿರುತ್ತೆ ಅದಕ್ಕಾಗಿರಬಹುದು. ಹೆಚ್ಚಾಗಿ ನಮಗೆ ಪ್ರೆಗ್ನೆನ್ಸಿ ಆದಮೇಲೆ ನಮ್ಮ ಬಾಡಿಯಲ್ಲಿ ಶಕ್ತಿನೇ ಇರೋದಿಲ್ಲ. ಆ ಶಕ್ತಿಗಳೆಲ್ಲ ಬರಬೇಕು ಅಂದರೆ ಈ ರೀತಿ ತುಂಬ ಆರೋಗ್ಯಕರ ಆಹಾರಗಳನ್ನ ಸೇವನೆ ಮಾಡಬೇಕಾಗುತ್ತೆ. ಈ ರೀತಿಯ ಸೊಪ್ಪುಗಳ್ನ ತಿನ್ನೋದ್ರಿಂದ ತುಂಬಾ ಸ್ಟ್ರೆಂತ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದ್ರ ಜೊತೆಗೆ ಹೆಚ್ಚಾಗಿ ವೆಜಿಟೇಬಲ್ಸ್ನ ಬಳಸಬೇಕು. ನೀವು ಯಾವುದೇ ಊಟ ಮಾಡಲಿ, ಅದ್ರ ಜೊತೆಗೆ ಒಂದು ಯಾವುದಾದ್ರೂ ಒಂದು ರೀತಿಯಾಗಿ ತರಕಾರಿ ಅಥವಾ ಸೊಪ್ಪು, ಹಾಗೆ ಹಣ್ಣುಗಳ್ನು ಕೂಡ ಈಗ ಕೊಡ್ತಾ ಇದ್ದಾರೆ. ನಮಗೆಲ್ಲ ಹಣ್ಣುಗಳ್ನೆಲ್ಲ ಕೊಡ್ತಾ ಇರಲಿಲ್ಲ.
ನಿಧಾನಕ್ಕೆ ಒಂದೊಂದೇ ಸೇಬಂತೆ ಒಂದೊಂದೇ ಕೊಡೋಕ್ಕೆ ಸ್ಟಾರ್ಟ್ ಮಾಡೋರು. ಒಂದು 3-4 ತಿಂಗಳಂತೂ ಆ ರೀತಿ ಕೊಡ್ತಾನೆ ಇರಲಿಲ್ಲ. ಜಾಸ್ತಿ ಈ ರೀತಿ ಕ್ಯಾರೆಟಿಂದ ಮಾಡಿದಂಥ ಅನ್ನ ಆಗಿರ್ಬೋದು, ಕ್ಯಾರೆಟ್ ರೈಸ್ ಕೂಡ ಮಾಡ್ಕೊಬೋದು. ಕ್ಯಾರೆಟ್ ರೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕ್ಯಾರೆಟಿಂದ ಪಲ್ಯ ಮಾಡಿಕೊಂಡು ಒಂದೊಂದು ದೋಸೆ ಜೊತೆಗೆ ಅದನ್ನು ಕೂಡ ಕೊಡ್ತಾಯಿದ್ರು. ಅದು ಕೂಡ ನನಗೆ ತುಂಬ ಹೆಲ್ಪ್ ಮಾಡ್ತು. ಅದ್ರ ಜೊತೆಗೆ ಬೀಟ್ರೂಟ್ ಕೂಡ ತುಂಬ ಜಾಸ್ತಿ ಬಳಸಿ, ಆದಷ್ಟು ಅದು ಕೂಡ ನಿಮಗೆ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಮಧ್ಯಾಹ್ನ ಅಥವಾ ಸಂಜೆ ಟೈಮಲ್ಲಿ ಬೇಜಾರು ಅನ್ನಿಸ್ದಾಗ ಈ ರೀತಿ ಬೀಟ್ರೂಟ್ನ ತುರಿದ್ಬಿಟ್ಟು ಪಲ್ಯ ಮಾಡಿಕೊಂಡು ಒಂದು ಕದ್ರಿ ದೋಸೆ ಬಿಡಿಸ್ಕೊಂಡು ತಿಂದರೆ ಅದು ಕೂಡ ಒಳ್ಳೆಯದು. ನಾನು ಜಾಸ್ತಿ ಮಾಡ್ತಿದ್ದು ಅಂದರೆ ಅದನ್ನೇ. ಏನಾದರೂ ತಿನ್ನೋದಕ್ಕೆ ಬೇಜಾರಾಯಿತು ಅಂತಂದರೆ ಒಂದು ದೋಸೆ ಬಿಡಿಸ್ಕೊಂಡು ಈ ರೀತಿ ಕ್ಯಾರೆಟೋ ಬೀಟ್ರೂಟೋ ಅಥವಾ ಮೂಲಂಗಿನೋ ಈ ರೀತಿ ತುರಿದ್ಬಿಟ್ಟು ಪಲ್ಯ ಮಾಡಿಸ್ಕೊಂಡು ತಿಂತಾಯಿದ್ದೆ. ಹೆಚ್ಚಾಗಿ ಈ ರೀತಿಯ ವೆಜಿಟೇಬಲ್ಸು ಇದನ್ನು ಬಳಸೋದ್ರಿಂದ ಅದು ಕೂಡ ನಿಮಗೆ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡುತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿಯಿಂದ ನಿಮಗೆ ಕೊಲೆಸ್ಟ್ರಾಲು ಕಡಿಮೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾದಂತೆ ನಿಮಗೆ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಹೆಲ್ತಿಯಾಗಿರೋ ರೆಡ್ ಬ್ಲಡ್ ಸೆಲ್ಸು ಜಾಸ್ತಿ ಆಗಬೇಕು ಅಂತಂದರೆ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇರಬೇಕಾಗುತ್ತೆ. ಈ ಬೆಳ್ಳುಳ್ಳಿ ಅದನ್ನು ಜಾಸ್ತಿ ಮಾಡುತ್ತೆ, ಜೊತೆಗೆ ಕೊಲೆಸ್ಟ್ರಾಲ್ನೂ ಕಡಿಮೆ ಮಾಡುತ್ತೆ. ಹೆಚ್ಚಿಗೆ ಆಗಿರೋ ತೂಕನ ಆಲ್ಮೋಸ್ಟ್ ಗೊತ್ತು, ಪ್ರೆಗ್ನೆನ್ಸಿ ಆದಮೇಲೆ ವೆಯ್ಟ್ ಗೇನ್ ಆಗಿರುತ್ತೆ. ಹಾಗಾಗಿ ಎಲ್ಲ ಆಹಾರಕ್ಕೂ ಹೆಚ್ಚಾಗಿ ಬೆಳ್ಳುಳ್ಳಿನ ಬಳಸೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ನೂ ಅಷ್ಟೇ ಮಿಸ್ ಮಾಡ್ದಲೆ ದಿನಕ್ಕೊಂದು ಎರಡು ಈ ರೀತಿ ನಿಮಗೆ ಬೇರೆ ತಿನ್ಬೇಕು ಅನ್ನಿಸ್ತಾ ಇರುತ್ತೆ ಆ ಟೈಮಲ್ಲಿ ಈ ರೀತಿ ಡ್ರೈ ಫ್ರೂಟ್ಸ್ನ ಒಂದೆರಡನ್ನ ತಿಂದರೆ ಅದು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ.
ಮಗುವಿಗೆ 1 ವರ್ಷ ಆಗೋವರೆಗೂ ಆದಷ್ಟು ಒಗ್ಗರಣೆಗೆ ಎಲ್ಲ ತುಪ್ಪನ ಬಳಸಿ, ಆಯಿಲ್ನ ಕಡಿಮೆ ಮಾಡಿ. ಯಾಕಂತ ಅಂದರೆ ತುಪ್ಪದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ, ಆಯಿಲಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ. ಹಾಗಾಗಿ ತುಪ್ಪ ಬಳಸೋದ್ರಿಂದ ನಿಮ್ಮ ತೂಕ ಹೆಚ್ಚಾಗೋದನ್ನು ಕೂಡ ತಡೆಯುತ್ತೆ.
ಈ ರೀತಿ ಹೆಲ್ತಿ ಆಹಾರ ತಿನ್ನೋದ್ರಿಂದ ಮಗುವಿನ ಮೂಳೆಗಳು ಕೂಡ ತುಂಬಾ ಗಟ್ಟಿಯಾಗುತ್ತೆ, ಬೇಗ ಸ್ಟ್ರೆಂತ್ ಆಗ್ತಾರೆ, ಬೇಗ ಆ್ಯಕ್ಟಿವ್ ಆಗ್ತಾರೆ. ನನಗಂತೂ ಇವೆಲ್ಲವೂ ತುಂಬಾ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು. ಈ ಮಾಹಿತಿ ಕೆಲವೊಂದು ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಏನಾದರೂ ಇನ್ನಷ್ಟು ಮಾಹಿತಿ ಬೇಕಾದರೆ ಖಂಡಿತ ಕಮೆಂಟ್ ಮಾಡಿ, ಆದಷ್ಟು ನನಗೆ ಗೊತ್ತಿರೋದನ್ನೆಲ್ಲ ಹೇಳ್ತೀನಿ. ನಿಜವಾಗ್ಲೂ ಈ ರೀತಿ ಟ್ರೈ ಮಾಡಿ, ನಿಜವಾಗ್ಲೂ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಮಗುವಿನ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. Thank you for watching.